ಹಲೋ.
ಹಲೋ ಸರ್, ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಸರ್, ಬ್ಯುಸಿ ಇದ್ದೀರಾ ಸರ್?
ಇಷ್ಟೊತ್ತಲ್ಲಿ ಏನು ಬಿಸಿ ಹೇಳ್ರಿ.
ಸರ್, ಒಂದು ನಿಮ್ಮ ಇದನ್ನು Nimma Vaani ಅಂತ ನಿಮ್ಮದು ಫೇಸ್ಬುಕ್ ಪೇಜು ಮತ್ತು ಯೂಟ್ಯೂಬಲ್ಲಿ ನೋಡಿದೆ ಸರ್.
ಓಕೆ.
ಸರ್, ಒಂದು ಮಾಹಿತಿ ತಿಳಿಸ್ಬೇಕಾಗಿತ್ತು ಸರ್ ತಮ್ಮ ಹತ್ರ.
ಹೇಳಿ.
ಸರ್, ನಾನು ಗದಗ್ನಿಂದ ಸರ್, ಬಸಲಿಂಗಪ್ಪ ಮರಡ್ಡಿ ಅಂತೇಳಿ.
ಎಲ್ಲಿಂದ?
ಗದಗ ಗದಗ ಡಿಸ್ಟಿಕ್ಕಿಂದ.
ಹೇಳಿ ಸಾಹೇಬ್ರೆ.
ಸರ್, ನಾನು ಒಬ್ಬ ಬ್ಲೈಂಡ್ ಪರ್ಸನ್.
ಹ್ಞೂ.
ಸರ್, ನಂದು ಕೆಲವು ದಿನದಿಂದ ಅಂದರೆ ನಾನು ನೋಡ್ತಿರಂಗೆ ಈ K S R T C ವಿಷಯಕ್ಕೆ ಸಂಬಂಧಪಟ್ಟಂಗೆ ಸರ, ಈ ಈ ರಾಜಹಂಸ, ಐರಾವತ ಆ ಬಸ್ಸನ್ನು ಹೊರತುಪಡಿಸಿ ನಾರ್ಮಲ್ ಬಸ್ ಇರ್ತಾವಲ್ಲ ಸರ್, ಸೊ ಆ ಬಸ್ನಲ್ಲಿ ಈ ಹಿರಿಯ ನಾಗರಿಕರಿಗೆ, ಮಹಿಳೆಯರಿಗೆ, ಅಂಗವಿಕಲರಿಗೆ ಅಂತ ರಿಸರ್ವೇಷನ್ ಇರ್ತವೆ ಸರ್.
ಹ್ಞೂ. ಹ್ಞೂ. ಖಂಡಿತ.
ಸೊ ಅದು ಏನಾಗ್ತಾ ಇದೆ ಅಂದರೆ, ಇವಾಗ ಆನ್ಲೈನಲ್ಲಿ ನೀವೇ K S R T C ವೆಬ್ಸೈಟಲ್ಲಿ ಹೋಗಿ ಯಾವುದಾದ್ರು ಒಂದು ಬಸ್ಸನ್ನು ನೀವು ರಿಸರ್ವೇಷನ್ ಮಾಡಿಸ್ಬೇಕು ಅಂದರೆ, ಸೊ ಆಲ್ ಸೀಟ್ಸ್ ಅವೈಲೇಬಲ್ ಇದೆ ಇರ್ತವೆ ಸರ್ ಅಲ್ಲಿ ರಿಸರ್ವೇಷನ್ ಮಾಡ್ಕೊಳಕ್ಕೆ.
ಹ್ಞೂ. ಓಕೆ.
ಸೊ ಈಗ ಆಲ್ರೆಡಿ ಅಂಗವಿಕಲರಿಗೆ ಅಂತ ರಿಸರ್ವೇಷನ್ ಇರೋ ಸೀಟನ್ನು ಸೊ ಆನ್ಲೈನಲ್ಲಿ ನಾವು ಮತ್ತೊಬ್ಬರು ನಾರ್ಮಲ್ ಪರ್ಸನ್ ಯಾರಾದರೂ ಆನ್ಲೈನಲ್ಲಿ ಸೀಟ್ಗಳನ್ನು ಬುಕ್ಕಿಂಗ್ ಮಾಡಬೇಕಾದ್ರೆ ಅವು ಬ್ಲ್ಯಾಕ್ ಇರಬೇಕಲ್ಲ ಸರ್?
ಹ್ಞೂ. ಹ್ಞೂ. ಇಲ್ಲ, ಆ್ಯಕ್ಚುಲಿ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಓಕೆ.
ಇವಾಗ ನೀವು ಏನು ಹೇಳ್ತೀರೋ ಅದ್ರ ಮೇಲೆ ಹೌದು ಅಲ್ವೋ ಅಂತ ಹೇಳ್ಬೋದು.
ಓಕೆ, ನಾ ಹೇಳ್ತಾ ಇರೋದು ಇಷ್ಟೇ ಸರ್, ಈಗ ಆಲ್ರೆಡಿ ಈಗ ಬಸ್ಸಲ್ಲಿ ಆಲ್ರೆಡಿ ಈ ಸೀಟು ಅಂಗವಿಕಲರಿಗೆ, ಈ ಸೀಟು ಮಹಿಳೆಯರಿಗೆ, ಈ ಸೀಟು ಹಿರಿಯ ನಾಗರಿಕರಿಗೆ, ಈ ಸೀಟು ಮಾಜಿ ಸೈನಿಕರಿಗೆ ಅಂತ ಆಲ್ರೆಡಿ ಬೋರ್ಡ್ಗಳು ಹಾಕಿಬಿಟ್ಟಿರ್ತಾರೆ.
ಖಂಡಿತ ರಿಸರ್ವೇಶನ್ ಇದೆ.
ಹಾಂ.
ಹ್ಞೂ.
ಸೊ ಹಂಗಿದ್ದಾಗ ಆನ್ಲೈನಲ್ಲೇ ರಿಸರ್ವೇಷನ್ ಮಾಡಬೇಕಾದ್ರೆ ಆ ಸೀಟ್ ನಂಬರ್ಗಳನ್ನು ಆನ್ಲೈನಲ್ಲೂ ಸಹಿತ ಈಗ already this seat are reserved for ಇಂಥವ್ರಿಗೆ ಅಂತ ಅಲ್ಲಿ ಬಂದುಬಿಡ್ಬೇಕಲ್ವಾ?
ಖಂಡಿತ ಬರಬೇಕು.
ಸೊ ಏನಾಗ್ತಾ ಇದೆ ಅಂದರೆ, ಇವಾಗ ಇದು ಶಕ್ತಿ ಯೋಜನೆ, ಇದು ಏನು ಈ ಫ್ರೀ ಆಧಾರ್ ಕಾರ್ಡ್ ಶಕ್ತಿ ಯೋಜನೆ ಅಲ್ಲ ಸರ್ ಅದು?
ಹೌದು.
ಅದು ಬಂದಾಗಿಂದ ಈಗ ನಮ್ಮಂಥವ್ರು ಅಂಗವಿಕಲರು ಈಗ ಆಲ್ರೆಡಿ ಪಡ್ತಾ ಇರುವಂಥ ಕಷ್ಟನೇ ತುಂಬ ಇದೆ.
ಹ್ಞೂ. ಹ್ಞೂ.
ಸೊ ಅದಲ್ಲದೆ ವಯಸ್ಸಾದಂಥವ್ರು, ಸೊ ಅಂಥವ್ರಿಗೆ ಜನರಿಗೆ ಜನರಿಗೆ ಇದು ಅನ್ನೋದು ಹೋಗ್ಬಿಟ್ಟಿದೆ ಸರ್.
ಹ್ಞೂ. ಹ್ಞೂ ಹ್ಞೂ. ಅಂದರೆ ನೀವು ಹೇಳ್ತಿರೋದು ಇವಾಗ ಆ, ಅಂಗವಿಕಲರಿಗೆ ಮತ್ತು ಮಹಿಳೆಯರಿಗೆ ಮತ್ತು ಮಾಜಿ ಸೈನಿಕರಿಗೆ, ಆ, ಹಿರಿಯ ನಾಗರಿಕರಿಗೆ ರಿಸರ್ವೇಶನ್ ಮಾಡಿದಂತಹ ಸೀಟ್ಗಳು ಇವತ್ತು ನಮಗೆ ಸಿಗ್ತಾ ಇಲ್ಲ.
ಸರಿ. ಹಾಂ ಸರ್.
ಅಂದ್ರೆ ನೀವು ಹೇಳ್ತಿರೋದು ಸ್ಲೀಪರ್ ಕೋಚಾ ಅಥವಾ ನಾರ್ಮಲ್ ಸೀಟಿಂಗಾ ಯಾವುದು?
ಏ ನಾರ್ಮಲ್ ಬಸ್ ಸರ್, ನಾ ಈಗ ಹಾಂ, ನಾರ್ಮಲ್ ಸೀಟಿಂಗಲ್ಲಿ ಈಗ ನಾವು ಲಾಸ್ಟ್ ನಾನು ನೋಡ್ತಿರಂಗೆ ಈ ಹುಬ್ಬಳ್ಳಿ ಟು ರಾಯಚೂರು, ಹುಬ್ಬಳ್ಳಿ ಟು ಬೆಂಗಳೂರು ಈ ಥರ ನೋಡಿದಾಗ ಸೊ ನಾರ್ಮಲ್ ಬಸ್ಸುಗಳೇ K S R T C booking available ಇದ್ದಾವೆ ಸರ್ ಇವಾಗೆಲ್ಲ.
ನಾರ್ಮಲ್ ಸೀಟಿಂಗ್ ಅಲ್ಲಿ ನೀವು ಕೇಳ್ತಾ ಇದ್ದೀರಾ? ಸರಿ. ಹ್ಞೂ. ಹ್ಞೂ.
ಸೊ ಆ ಬುಕ್ಕಿಂಗಲ್ಲಿ ನೋಡಿದಾಗ ಈಗ ನಾಳೆ ಇರೋ ಬಸ್ಸಿಗೆ ನಾನೀಗ ರಿಸರ್ವೇಷನ್ ಮಾಡಿಸೋಕ್ಕೆ ಓಪನ್ ಮಾಡಿದ್ದೀನಿ, ಎಲ್ಲ ಸೀಟುಗಳು ನನಗೆ ಅವೈಲೇಬಲ್ ಇದಾವೆ.
ಹ್ಮ್ ಹ್ಮ್ ಎಲ್ಲ ಸೀಟ್ ಅವೈಲಬಲ್ ಇದೆಯೋ ಬ್ಲಾಕ್ ಆಗಿದೆಯೋ?
ಇಲ್ಲ, ಅವೈಲೇಬಲ್ ಇದಾವೆ ಅಂದರೆ ನಾನು ಬೇಕಾದ ಸೀಟನ್ನ ಈಗ ನಾನು ಹಾಂ ನಾನು
ಓ ಓಕೆ ಓಕೆ, ನೀವು ಬೇಕಾಗಿದ್ದನ್ನ ನೀವು ಚೂಸ್ ಮಾಡ್ಬೋದು, ಬಟ್ ನಿಮಗೆ ಪರ್ಟಿಕ್ಯುಲರ್ ಆಗಿ ರಿಸರ್ವ್ ಮಾಡಿರೋ ಸೀಟ್ಗಳು ಬ್ಲಾಕ್ ಆಗಿಲ್ಲ ಅಂತ ನೀವು ಹೇಳ್ತಾ ಇರೋದು.
ಹಾಂ ಮಾಡ್ಬೋದು. ಹಾಂ, ಎಸ್ ಸರ್, ಇದನ್ನೇ ಹೇಳ್ತಾ ಇರೋದು.
ಓಕೆ, ಇದು ಫಸ್ಟ್ ಇತ್ತ ಆ ಥರ?
ಇಲ್ಲ ಸರ್, ಇಲ್ಲ. ಬಟ್ ಡಿಪಾರ್ಟ್ಮೆಂಟ್ನವ್ರು ಇದ್ರ ಬಗ್ಗೆ ಯಾಕೆ ಇದಾಗ್ತಾ?
ಗಮನ ಹರಿಸಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಹಾಂ ಸರ.
ಇವಾಗ ನಾನು ಕೇಳ್ತಿರೋದು, ಇದಕ್ಕಿಂತ ಮುಂಚೆ ಅಂದ್ರೆ ಶಕ್ತಿ ಯೋಜನೆ ಬರೋಕ್ಕಿಂತ ಮುಂಚೆ ನಿಮ್ಗೆ ಆ ಥರ ಪರ್ಟಿಕ್ಯುಲರ್ ಆಗಿ ರಿಸರ್ವೇಶನ್ ಇರ್ತಿತ್ತ?
ಓಕೆ.
ಅಂದ್ರೆ
ಇಲ್ಲ ಸರ್, ಆದರೆ ಆದರೆ ಅವಾಗ ನಮಗೆ ಕೇಳೋದಕ್ಕೆ ಒಂದು ಅಧಿಕಾರ ಅಂತ ಇರ್ತಿತ್ತು, ಒಂದು ಇದು ಅಂತ ಒಂದು ಜವಾಬ್ದಾರಿ ಅಂತ ಇರ್ತ ಹಾಂ, ಅವಾಗ ಯಾಕಂದ್ರೆ ವಿತೌಟ್ ರಿಸರ್ವೇಷನ್ ಜನ್ರು ಯಾರಾದರೂ ನಮ್ಮ ಸೀಟಲ್ಲಿ, ಈಗ ನಾನೊಬ್ಬ ವಿಕಲಚೇತನ ವ್ಯಕ್ತಿಯಾಗಿ ನಾನು ಬಸ್ ಹತ್ತಿದ್ದೀನಿ, ನನ್ನ ಸೀಟಲ್ಲಿ ಮೂರು ಜನ ಮೂರು ಸೀಟ್ ಇರ್ತವೆ ನಮಗಂತ, ಅಥವಾ ಎರಡು ಇರ್ತವೆ.
ನಿಮ್ಮ ಹಕ್ಕಿತ್ತು ಅವತ್ತು. ಹ್ಮ್ ಹ್ಮ್
ಸೊ ಅಲ್ಲಿ ಯಾರಾದರೂ ಕುಂತಿದ್ರೆ, ಸರ್ ಇದು ಅಂಗವಿಕಲರಿಗಾಗಿ ಇರುವಂಥ ಸೀಟು, ದಯಮಾಡಿ ಇದನ್ನ ಬಿಟ್ಟುಕೊಡ್ರಿ ಅಂತ ನಾನು ಕೇಳಲಿಕ್ಕೆ ನನಗೊಂದು ಅವಾಗ ಇದು ಇತ್ತು.
ಹ್ಮ್ ಹಕ್ಕಿತ್ತು ಹಕ್ಕಿತ್ತು.
ಹ್ಞೂ ಬಟ್ ಇವಾಗ ರಿಸರ್ವೇಷನ್ ಮಾಡಿ ಅವ್ರು ಆಲ್ರೆಡಿ ಪೇ ಮಾಡಿ ಆ ಸೀಟಲ್ಲಿ ಕುಂತವ್ರನ್ನ ಕೇಳಲಿಕ್ಕೆ ನಮ್ಗೆ ಇವಾಗ ಇದಿಲ್ಲ, ಇಲ್ಲ.
ಓ ಸರಿ, ಹಕ್ಕಿಲ್ಲ. ಒಟ್ಟಾರೆಯಾಗಿ ಶಕ್ತಿ ಯೋಜನೆಯಿಂದ ಅಂಗವಿಕಲರಿಗಾಗಿರ್ಬೋದು, ಮಾಜಿ ಸೈನಿಕರಿಗಾಗಿರ್ಬೋದು ಅಥವಾ ಹಿರಿಯ ನಾಗರಿಕರಿಗಾಗಿರ್ಬೋದು, ಅವರ ಹಕ್ಕು ಕಿತ್ಕೊಂಡಂಗಾಗಿದೆ ಅಂತ ನೀವು ಹೇಳ್ತಾ ಇರೋದು.
ಶಕ್ತಿ ಯೋಜನೆಯಿಂದ ಅಂತ ಅಲ್ಲ ಸರ್, ಬಟ್ ಇಲ್ಲಿ ಕಿ
ಓವರ್ ಆಲ್ ಆಗಿ ನಿಮಗೆ ಬಸ್ಸಲ್ಲಿ ಇವಾಗ ಪ್ರಯಾಣಿಸುವಾಗ ನಿಮ್ಗೆ ಆ ತೊಂದರೆ ಆಗ್ತದೆ.
ಹಾಂ ಹಾಂ ರಿಸರ್ವೇಷನ್ ಮಾಡಿಸ್ಕೊಂಬಿಟ್ಟಿರ್ತಾರೆ ಪಬ್ಲಿಕ್, ನಾರ್ಮಲ್ ಜನ.
ಹ್ಮ್ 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 ಅರ್ಥ ಆಯ್ತು.
ಸೊ ಕಂಡಕ್ಟ್ರಿಗಾದರೂ ನಾವು ಹೇಳಿದರೆ, ಸರ್ ನೋಡಿ ಅಲ್ಲಿ ಅಂಗವಿಕಲರಿಗಂತ ಬೋರ್ಡ್ ಇದೆ, ದಯಮಾಡಿ ಅಲ್ಲಿ ಕುಂತವ್ರನ್ನ ಎದ್ದೇಳಿಸ್ರಿ ಅಂದರೆ, ಇಲ್ಲ ರೀ ಅವ್ರು ಆಲ್ರೆಡಿ ರಿಸರ್ವೇಷನ್ ಮಾಡ್ಸ್ಯಾರ ನೋಡಿರಿ ಅಲ್ಲಿ ಅವ್ರ ಕೈಯಾಗ ಆ ಶೀಟ್ ನಂಬರು ಮತ್ತು ಅವ್ರಿಗೆ ಬಂದಂಥ ಮೆಸೇಜು ಮತ್ತು ಅವ್ರಿಗೆ ಕೊಟ್ಟಂಥ ರಿಸಿಪ್ಟ್ ಎಲ್ಲ ನೋಡಿರಿ ಅಂತ ಹಿಂಗೆ ಅಂತಾರೆ.
ಹ್ಮ್ ಓಕೆ ಓಕೆ ಇವಾಗ ಓವರ್ ಆಲ್ ಆಗಿ ನಿಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ,
ಬೇಡಿಕೆ ಇಷ್ಟೇ ಸರ್, ಈ K S R T C ಅವರು ರಿಸರ್ವೇಷನ್ ಮಾಡ್ಕೊಳಕ್ಕಂತ ಏನು ವೆಬ್ಸೈಟ್ ಏನು ಮಾಡಿದಾರಲ್ಲ, ಸೊ ಅದರಲ್ಲಿ ಈ ನಾರ್ಮಲ್ ಬಸ್ ಐರಾವತ, ರಾಜಹಂಸ ಆ ಬಸ್ಸುಗಳನ್ನು ಹೊರತುಪಡಿಸಿ ನಾರ್ಮಲ್ ಬಸ್ಸುಗಳಿಗೆ ರಿಸರ್ವೇಷನ್ ಮಾಡ್ಕೊಳ್ಳೋಕ್ಕೆ ಯಾವುದೇ ಒಬ್ಬ ಪರ್ಸನ್ ವೆಬ್ಸೈಟ್ ವಿಸಿಟ್ ಮಾಡಿದರೆ, ಸೊ ಆ ಹಾಂ ನಮ್ಮ ಹಾಂ ಈ ಸೀಟುಗಳು ಈ ಸೀಟ್ಗಳು ಬ್ಲಾಕ್ ಆಗಿರಬೇಕು.
ಹ್ಮ್ ಇವು ಬ್ಲಾಕ್ ಆಗಿರ್ಬೇಕು, ನಿಮ್ಮ ಹಕ್ಕಿಗೆ ಇರುವಂತವು ಬ್ಲಾಕ್ ಆಗ್ಬೇಕು. ಹ್ಮ್ ಖಂಡಿತ ನಿಮ್ಮ ಒಂದು ಬೇಡಿಕೆ ಸರಿ ಇದೆ.
ಹಾಂ ಸರ್.
ಆ, ಇವತ್ತು ವಿಕಲಚೇತನರು ಅದು ಕೈ ಇಲ್ದಿರೋರು ಇರ್ಬೋದು, ಕಾಲು ಇಲ್ದಿರೋರು ಇರ್ಬೋದು, ಕಣ್ಣಿಲ್ದಿರೋರು ಇರ್ಬೋದು, ಅವರೆಲ್ಲ ಪಾಪ ದೂರದ ಪ್ರಯಾಣ ಮಾಡಬೇಕು ಅಥವಾ ಐದೇ ಕಿಲೋಮೀಟರ್ ಹೋಗ್ತಾರೆ ಅಂದ್ರು ತುಂಬಾ ಕಷ್ಟ ಆಗ್ತದೆ.
ಯಪ್ಪಾ, ತುಂಬ ಕಷ್ಟ ಆಗಿದೆ ಸರ್.
ಇವಾಗ ಏನ್ ಅನಿಸ್ತಾ ಇದೆ ನಿಮ್ಗೆ ಈ ಪರಿಸ್ಥಿತಿ?
ಹಾಂ ಸರ್, ಅದು ಏನೂ ಗೊತ್ತಿಲ್ಲ ಸರ್, ನಮ್ಮ ಬಸ್ ಹತ್ಬೇಕಂದ್ರೇ ತುಂಬ ಕಷ್ಟ ಆಗಿದೆ. ನಿಂತ್ಕೊಂಡು ಹೋಗಿದ್ದೀವಿ ಸರ್, ಸುಮಾರು ಆರು ಆರು ಅವರ್ ಎಲ್ಲ ನಿಂತ್ಕೊಂಡು.
ನಿಮ್ಗೆ ಯಾರು ಸೀಟ್ ಬಿಟ್ಟಿಲ್ಲ?
ಇಲ್ಲ ಸರ್, ಅಯ್ಯೋ ಅನ್ನೋ ಕಾಲನೇ ಹೋಗಿಬಿಟ್ಟಿದೆ ಇವಾಗ.
ನಿಮ್ಗೇನು ಆ್ಯಕ್ಚುಲಿ ಏನು ವಿಕಲಾಂಗ ಇರೋದು ನೀವು?
ಸರ್ ನಾನು ಕಣ್ಣು ಕಾಣಿಸಲ್ಲ ಸರ್.
ಎರಡೂ ಕಣ್ ಕಾಣಿಸಲ್ಲ,
ಹಾಂ, ಎರಡು ಅಂದರೆ ಲೆಫ್ಟ್ ಸೈಡು ಪೂರ್ತಿ ಕಾಣಿಸಲ್ಲ, ರೈಟಿಂದು ಸ್ವಲ್ಪ ಅದು ಅಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಕಾಣಿಸುತ್ತೆ, ಮಂಜು ಮಂಜಾಗಿ.
ಹಾಂ ಹಾಂ ಸರ್, ಹೌದು ಸರ್.
ಯಾವಾಗಿಂದ ಇದೆ ನಿಮ್ಗೆ ಈ ಪ್ರಾಬ್ಲಮ್?
ಸರ್ ನಂದು ಬೈ ಬರ್ತಿಂದ ಇದೆ ಸರ್.
ಅಂದರೆ ತಂದೆ ತಾಯಿಗಳಿಗೆ ಪ್ರಾಬ್ಲಮ್ ಇತ್ತಾ ನಿಮಗೆ?
ಏ ಇಲ್ಲ ಸರ್, ಅಂದರೆ ನಾನು ಹುಟ್ಟಿದಾಗಿಂದ ಅದು ಹಂಗೆ ಕಾಣಿಸ್ಕೊಂಡಿದೆ ಸರ್. ಸರ್ ಸ್ವಲ್ಪ ಬ್ಲೈಂಡ್ನೆಸ್ ಬರ್ತಾ ಬರ್ತಾ ಇವಾಗ ಇನ್ನೂ ಡೌನ್ ಆಗ್ತಾ ಇದೆ.
ಎಷ್ಟು ಏಜ್ ನಿಮಗೆ?
ಸರ್ ನನಗಿವಾಗ ಮೂವತ್ತು ಸರ್.
ಮೂವತ್ತು ವರ್ಷಕ್ಕೆ ಎಡಗಡೆ ಕಣ್ಣು ಪೂರ್ತಿ ಕಾಣಿಸಲ್ಲ, ಬಲಗಡೆ ಕಣ್ಣು ಸ್ವಲ್ಪ ಕಾಣಿಸುತ್ತೆ.
ಹ್ಞೂ, ಸ್ವಲ್ಪ ಕಾಣಿಸುತ್ತೆ
ಓಕೆ, ಏನು ಕೆಲಸ ಮಾಡ್ತೀರಿ ನೀವು?
ಸರ್. ನಾನು ಹಿಂಗೆ ಸರ್ ಸಂಗೀತ ಕಾರ್ಯಕ್ರಮ ಅಲ್ಲಿ ಇಲ್ಲಿ ಹಾಡ್ತೀನಿ ಸರ್.
ಹ್ಞೂ, ಓಕೆ, ನೀವೊಬ್ಬ ಗಾಯಕರು, ಕಲಾವಿದರು.
ಹಾಂ ಸರ್. ಹಾಂ ಹೌದು ಹೌದು ಸರ್. ಈಗ ಯಾಕಂದರೆ ಒಂದು ಕಡೆಯಿಂದ ಒಂದು ಕಡೆ ಹೋಗ್ಲೇಬೇಕಲ್ಲ ಸರ್, ಈಗ ಕುಂತಲ್ಲೇ.
ಖಂಡಿತ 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 ಖಂಡಿತ.
ಹಾಂ ಸರ್.
ನೋಡಿ, ಇವತ್ತು ನೀವೆಲ್ಲ ನಮಗೆ ಇನ್ಸ್ಪಿರೇಷನ್.
ಹಾಂ
ಯಾಕಂದರೆ ಇವತ್ತು ಎಲ್ಲ ಚೆನ್ನಾಗಿದ್ದು ನಾವುಗಳು ದುಡಿಯೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಹಾಂ ಹಾಂ ಸರ್.
ಇವತ್ತು ನಿಮ್ಮಲ್ಲಿ ವಿಕಲಾಂಗತೆ ಇದ್ರೂ ನೀವೊಂದು ಜೀವನನ ಬೇಜಾರು ಮಾಡ್ಕೊಳ್ದೆ, ದೇವ್ರನ್ನ ಬೈಕೊಳ್ದೆ ಇವತ್ತು ಜೀವನ ಮಾಡ್ತಾ ಇದ್ದೀರಿ.
ಎಸ್ ಸರ್. ಇಲ್ಲ ಇಲ್ಲ sir.
ನಿಮ್ಮ ಸ್ವಂತ ಏನೋ ಒಂದು, ಅದೇನೇ ಆಗಿರ್ಬೋದು, ನೀವು ಹಾಡಾಡ್ಬೋದು, ಏನಾದ್ರು ಮಾಡ್ಬೋದು, ಆದರೆ ಆ ಮಾಡುವ ಛಲ ನಿಮ್ಮಲ್ಲಿ ಇದೆಯಲ್ಲ, ಇವತ್ತಿನ ಯುವ ಜನತೆಗೆ ನಿಜವಾಗ್ಲೂ ಇನ್ಸ್ಪಿರೇಷನ್ ಸರ್.
Yes sir. Yes sir.
ನೀವು ಎತ್ತಿರೋ ಪ್ರಶ್ನೆ ಅದ್ಭುತವಾದ ಪ್ರಶ್ನೆ, ನಿಜವಾಗ್ಲೂ ಖುಷಿ ಆಯಿತು, ನನಗೆ ಖುಷಿ ಆಯಿತು ಪರ್ಸ್ನಲಿ.
ಇಲ್ಲ ಖಂಡಿತ.
ಯಾಕಂದರೆ ನಮ್ಮನ್ನ ನೀವು ಎಜುಕೇಟ್ ಮಾಡಿದ್ದೀರಾ.
Yes sir.
ನಿಮಗೆ ಕಣ್ಣಿಲ್ದೇನೆ ನಮ್ಮ ಕಣ್ ತೆರೆಸಿದ್ದೀರಾ, ಇವತ್ತು ಸಮಾಜದ ಕಣ್ ತೆರೆಸಿದ್ದೀರಾ. ಈ ಪಾಯಿಂಟ್ ನಮ್ಗೆ ಯಾರಿಗೂ ಅನ್ಸಿಲ್ಲ ನೋಡಿ, ಕಣ್ಣಿರೋರ್ಗೆ ಯಾರಿಗೂ ಅನ್ಸಿಲ್ಲ ಇದು. ಹ್ಮ್
ಇಲ್ಲ ಸರ್, ಅವರು ಅಷ್ಟು ಆ ಥರ.
ಇಲ್ಲ, ನಿಜವಾಗ್ಲು ನಿಜವಾಗ್ಲು ಇವಾಗ ಬೇಜಾರಾಗ್ತದೆ.
ಹಾಂ.
ನೀವು ಒಂದು ಮಾತು ಹೇಳಿದ್ರೆ ಗೊತ್ತಾ, ಮಾನವೀಯತೆ ಹೋಗ್ಬಿಟ್ಟಿದೆ ಸರ್ ಇವತ್ತು. ನಾನೊಬ್ಬ ವಿಕಲಾಂಗನಾಗಿ ಇದ್ದು ನನ್ನನ್ನ ಅಟ್ಲೀಸ್ಟ್ ಕೂರಿಸ್ಬೇಕಾಗಿದ್ದಂಥ ಜನ ಅವರು ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ರು ಅವ್ರ ಸೀಟ್ನ ಅಂತ ಹೇಳಿದ್ರಲ್ಲ, ನಿಜವಾಗ್ಲೂ ನೀವಲ್ಲ ಸರ್ ಕುರುಡ್ರು, ನಾವು ಸರ್.
ಏ ಸರ್, ಆ ಥರ.
ಇಲ್ಲ, ಖಂಡಿತ ಖಂಡಿತ. ನಿಮ್ಮ ಹೆಸರೇನಂದ್ರಿ?
ಬಸವಲಿಂಗಪ್ಪ ಮರಡ್ಡಿ ಅಂತ ಸರ್.
ಬಸವಲಿಂಗಪ್ಪ ಸರ್,
ಹಾಂ
ನಿಮಗೆ ನಿಜವಾಗ್ಲೂ ನಾನು ಮನಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ನಮ್ಮನ್ನು ಎಜುಕೇಟ್ ಮಾಡಿದ್ದಕ್ಕೆ.
sir sir thank you sir. ಜೊತೆಗೆ ನಿಮ್ಮ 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 ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇದ್ದೆ ಸರ್. ಇವಾಗ ಜಸ್ಟ್ ನಾನು ಎರಡರಿಂದ ಮೂರು ವೀಡಿಯೋ ಅಷ್ಟೇ ನೋಡಿರೋದು.
ಹ್ಞೂ
ಬಟ್ ನಿಮ್ಮಲ್ಲೂ ಸಹ ಇರುವಂಥ ಒಂದು ಏನು ಸಮಾಜದ ಬಗ್ಗೆ ಕಳಕಳಿಯಾಗಿರ್ಬೋದು, ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ದರೆ ತುಂಬ ಖುಷಿ ಆಗ್ತಾಯಿದೆ ಸರ್ ನನಗೂ.
ತುಂಬ ಹೃದಯದ ಧನ್ಯವಾದಗಳು ಸರ್. ನಿಜವಾಗ್ಲೂ ಇವತ್ತು ನಾವೇನಾದರೂ ನಮ್ಮ ಒಂದು ವಾಣಿಯ ಮುಖಾಂತರ ಏನಾದ್ರು ಒಂದು ಸಣ್ಣ ಕೆಲಸ ಮಾಡಿದೀವಿ ಅಂದ್ರೆ ನಿಮ್ಮಂಥವ್ರ ಆಶೀರ್ವಾದ, ನಿಮ್ಮಂಥವರ ಒಂದು ಪ್ರೀತಿ, ನಿಮ್ಮಂಥವರ ಒಂದು ಅಭಿಮಾನದಿಂದ ಭಗವಂತ ನಿಮ್ಮ ಮುಖಾಂತರ ನಮಗೆ ಆಶೀರ್ವಾದ ಆಶೀರ್ವಾದ ಮಾಡಿಸ್ತಾ ಇದ್ದಾನೆ ಸರ್.
ಹಾಂ, ಇಲ್ಲ ಸರ್, ಖಂಡಿತ.
ನಿಜವಾಗ್ಲೂ ನಾನು ಆಭಾರಿ ಸರ್. ಖಂಡಿತವಾಗ್ಲೂ ಈ ಪ್ರಶ್ನೆನ ಖಂಡಿತವಾಗ್ಲೂ ಕೇಳೋಣ ಸರ್.
ಹಾಂ
ನಾನು ಸಹ ನಿಮ್ಮ ವಾಣಿಯ ಮುಖಾಂತರ ಸಂಬಂಧಪಟ್ಟಂತ ಸಾರಿ ಸರ್
ಸರ್, ಅದನ್ನು ಒಂದು ಸಲ ನೀವು ಸರ್ ಸರ್ ಅದನ್ನು ಆ ಒಂದು ನಾ ಹೇಳಿದ್ನಲ್ಲ ಹೇಳಿದ್ನಲ್ಲ ಆ ಒಂದು ವೀಡಿಯೋನ, ಅಂದರೆ ಈಗ ಒಬ್ಬರು ನೀವೇ ನೀವೇ ನಿಮ್ಮ ಫೋನಲ್ಲಿ ಯಾವುದಾದ್ರೂ ಒಂದು ನಾರ್ಮಲ್ ಬಸ್ಸಲ್ಲಿ ಅದನ್ನು ರಿಸರ್ವೇಷನ್ ಮಾಡಲಿಕ್ಕೆ ಓಪನ್ ಮಾಡಿ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಸರ್. ಅಂದರೆ ನೋಡಿ ಸರ್, ಇದೆ sir, normal K S R T C ಅಂತಲೇ ವೆಬ್ಸೈಟ್ ಇದೆ.
ಏನು ವೆಬ್ಸೈಟ್ ಏನು ಸರ್ ಅದು? ಹ್ಞೂ K S R T C ವೆಬ್ಸೈಟಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ನಮಗದ್ರ ಮಾಹಿತಿ ಸಿಗುತ್ತೆ ಅಲ್ವಾ?
so ಅಲ್ಲಿ ಹಾಂ ಅಲ್ಲಿ ಹಾಂ ಬಸ್ ಹಾಂ ಸರ್, ಒಂದು ಆಲ್ಮೋಸ್ಟ್ ಈಗ ಒಂದು ಬಸ್ಸಲ್ಲಿ I think ಎಷ್ಟು ಒಂದು ಐವತ್ತೆರಡು ಸಮಥಿಂಗ್ ಸೀಟ್ಗಳಿರುತ್ತೆ.
ಹ್ಞೂ
ಸೊ ಆ ಎಲ್ಲ ಸೀಟ್ಗಳದ್ದು ಸಹಿತ ಇದು ಇರುತ್ತೆ, ಏನು ಎಂಪ್ಟಿ ಇರ್ತವೆ.
ಓಪನ್ ಇರುತ್ತೆ, ಯಾವುದಕ್ಕೂ ಪರ್ಟಿಕ್ಯುಲರ್ ರಿಸರ್ವೇಶನ್ ಏನು ಎಕ್ಸಿಸ್ಟಿಂಗ್ ರಿಸರ್ವೇಶನ್ ಇರಲ್ಲ.
ಹಾಂ, ಇಲ್ಲ ಇಲ್ಲ ಸರ್, ಎಲ್ಲನೂ ಓಪನ್ ಇರುತ್ತೆ.
ಹ್ಞೂ ಎಲ್ಲವೂ ಓಪನ್ ಇರ್ತವೆ, ಯಾವ್ದು ಬೇಕಾದ್ರೂ ಅದು ಚೂಸ್ ಮಾಡ್ಬೋದು, ಅದರಲ್ಲಿ ಕೂತ್ಕೋಬೋದು ಅವರು.
ಹೌದು ಸರ್.
ಓಕೆ, ನಿಮ್ಮ ಬೇಡಿಕೆ ಸರಿ ಇದೆ ಸರ್.
ಈಗ ಐವತ್ತು ಹಾಂ ಸರ್, ಈಗ ಒಂದು ಐವತ್ತೆರಡು ಜನ ಐವತ್ತೆರಡು ಸೀಟ್ ಇದ್ದಾವೆ. ಐವತ್ತೆರಡು ಜನ ಈ ಎಕ್ಸಾಮ್ ಪರ್ಪಸ್ಸು ಅವು ಇವಾಗೆಲ್ಲ ಫುಲ್ ರಶ್ ಬಸ್ಸುಗಳು.
ಹ್ಞೂ
ಸೊ ಔಟ್ ಆಫ್ ಔಟ್ ಜನರು ಎಲ್ಲರೂ ರಿಸರ್ವೇಷನ್ ಮಾಡಿಸ್ಕೊಂಡು ಕುಂತ್ರೆ ಅದೇ ಬಸ್ಸಲ್ಲಿ ಲಾಂಗ್ ರೂಟ್ ಹೋಗುವಂತಹ ವಯಸ್ಸಾದವ್ರು ಹತ್ತಿದ್ರೆ ಹೆಂಗೆ, ಅಂಗವಿಕಲರು ಹತ್ತಿದ್ರೆ ಹೆಂಗೆ?
ಹ್ಞೂ ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ನೋಡಬೇಕಲ್ಲ ಸರ್.
ಖಂಡಿತ ಸರ್. ನಾನು ನಮ್ಮ ಒಂದು ಚಾನಲ್ ಮುಖಾಂತರ
ಹಾಂ ಸರ್,
ಸಂಬಂಧಪಟ್ಟಂತಹ ಸಚಿವರಿಗೂ ಒಂದು ಲೆಟರ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮತ್ತು ಕೆ ಎಸ್ ಆರ್ ಟಿ ಸಿಯ ಹೆಡ್ ಆಫೀಸ್, ಅಂದರೆ ಇವಾಗ ಇದು ಐದು ಭಾಗ ನಾಲ್ಕು ಭಾಗಗಳನ್ನ ನಾವು ಮಾಡ್ಕೊಂಡಿದ್ದಾರೆ, ಕಲ್ಯಾಣ ಕರ್ನಾಟಕ, ಈಶಾನ್ಯ ಇದೇನೇನೋ ಮಾಡಿದಾರಲ್ಲ, ಅಲ್ಲಿಗೆಲ್ಲ ಕೊಡೋಕ್ಕಾಗುತ್ತೋ ಇಲ್ವೋ, ಒಟ್ಟಾರೆಯಾಗಿ ಖಂಡಿತವಾಗ್ಲೂ ಸಚಿವರಿಗೆ ಈ ಒಂದು ಪತ್ರನ ಕೊಡುವಂಥ ಪ್ರಯತ್ನ ಖಂಡಿತವಾಗ್ಲೂ.
ಖಂಡಿತ. ಹಾಂ ಹಾಂ ಹೌದೌದು. ಹಾಂ ಹಾಂ
ಯಾಕಂದ್ರೆ ನಾನು ಬೆಂಗಳೂರಲ್ಲಿ ಇರೋದ್ರಿಂದ, ಬೆಂಗಳೂರಲ್ಲೇ ಸಚಿವರು ಇರೋದ್ರಿಂದ ಈ ಒಂದು ಪತ್ರನ ಕೊಟ್ಟು ನಿಮಗೆಲ್ಲ ಅನುಕೂಲವಾದರೆ ಅದೇ ಒಂದು ದೊಡ್ಡ ಪುಣ್ಯ ಸರ್.
ಎಸ್ ಸರ್. ಹಾಂ ಸರ್, ಎಸ್ ಸರ್.
ಆದರೆ ನೀವು ಇವತ್ತು ನಿಜವಾಗ್ಲೂ ಸಮಾಜ ಮತ್ತು ನನ್ನ ಸ್ಪೆಷಲಿ ನನ್ನ ಕಣ್ ತೆರೆಸಿದ್ದೀರಾ, ತುಂಬ ಧನ್ಯವಾದಗಳು ಸರ್. ನಿಮ್ಮ ಬಾಳು ಬಂಗಾರವಾಗಲಿ.
ಯಪ್ಪ, ದೊಡ್ಡ ಮಾತು ಸರ್.
ಇಲ್ಲ ಇಲ್ಲ ಖಂಡಿತ ಸರ್, ಖಂಡಿತ ಇಲ್ಲ, ದೊಡ್ಡ ಮಾತು.
Thank you sir, ನಿಮ್ಮ ಆಶೀರ್ವಾದ ಸರ್.
ಯಾಕಂದ್ರೆ ಇವತ್ತು ನಿಜ ಸರ್.
ಸೊ ಅದ್ರ ಜೊತೆಗೆ ಒಂದು ಸ್ವಲ್ಪ ಅದ್ರ ಜೊತೆ ಒಂದು ಸ್ವಲ್ಪ ಲೆಟ್ರಲ್ಲಿ ಕೊಡೋದಾದರೆ ಈ ಥರ ಅಟ್ಲೀಸ್ಟ್ ಬಸ್ಸಿನ ನಿರ್ವಾಹಕರಿಗೆ, ಅಂದರೆ ಕಂಡಕ್ಟರ್ಗಳಿಗೆ ಒಂದು ಸ್ವಲ್ಪ ಈ ಥರ ಜವಾಬ್ದಾರಿಯ ಜೊತೆಗೆ ಒಂದು ಸ್ವಲ್ಪ ಮಾನವೀಯತೆ ಮೆರೆಯುವಂಥ ಕೆಲಸ, ಅಟ್ಲೀಸ್ಟ್ ಅಲ್ಲಿ ಸೀಟಲ್ಲಿ ಅವರಿಗೆ ಅಂತ ಇದೆ ಅಂದಮೇಲೆ ಒಂದು ಸ್ವಲ್ಪ ಅವರಿಗೆ ಕೂರಿಸುವಂಥ ಒಂದು ಕೆಲಸನೂ ಮಾಡ್ಬೇಕು ಸರ್. ಈಗ ನಿರ್ವಾಹಕರು ಇವಾಗ ಶಕ್ತಿ ಯೋಜನೆ ಬಂದಾಗಿಂದ ಅವ್ರ ಕೆಲಸ ಅವರಿಗೆ ವಜ್ಜೆ ಆಗಿಬಿಟ್ಟಿದೆ ಸರ್.
ಖಂಡಿತ ಖಂಡಿತ ಖಂಡಿತ
ನಮ್ಮ ಬಗ್ಗೆ ತಲೆನೇ ಕೆಡಿಸ್ಕೊತ ಇಲ್ಲ. ಸೊ.
ಇಲ್ಲ ಖಂಡಿತ.
ಖಂಡಿತ ಸರ್, ನಿಮ್ಮ ಬೇಡಿಕೆ ಸರಿ ಇದೆ. ನೀವು ನೋಡಿ, ಕೇವಲ ನಿಮ್ಮ ಒಬ್ಬರ ಬಗ್ಗೆ ಮಾತ್ರ ಮಾತಾಡಿದ್ರೆ ಸ್ವಾರ್ಥ ಅನ್ಬೋದಾಗಿತ್ತು.
ಹಾಂ ಸರ್.
ಆದರೆ ನೀವು ಎಲ್ಲರ ಪರವಾಗೂ ಮಾತಾಡ್ತಿದ್ದೀರಾ.
ಎಸ್ ಸರ್.
ಮಾಜಿ ಸೈನಿಕರ ಬಗ್ಗೆ ಮಾತಾಡಿದ್ದೀರಾ, ವೃದ್ಧರ ಬಗ್ಗೆ ಮಾತಾಡಿದ್ದೀರಾ, ಜೊತೆಗೆ ಅಂಗವಿಕಲರ ಬಗ್ಗೆನೂ ಮಾತಾಡಿದ್ದೀರಾ.
ಹೌದು ಸರ್. ಹಾಂ
ನಿಮ್ಮ ಬೇಡಿಕೆ ಸರಿ ಇದೆ ಸರ್. ಯಾಕಂದ್ರೆ ಅಲ್ಲಿ ಸ್ಟಿಕ್ಕರ್ ಅಂಟಿಸಿದ ಮೇಲೆ ಮತ್ತೆ ಅದಕ್ಕೆ ನೀವು ಕೇಳಬೇಕಾದಂಥ ಅವಶ್ಯಕತೆ ಇರಲ್ಲ.
ಹಾಂ
ಖಂಡಿತ ಸರ್, ಖಂಡಿತ ಸರ್.
ಹೌದು,
ನಿಮ್ಮ ಬೇಡಿಕೆನ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಟ್ಟಿಸುವಂತಹ ಒಂದು ಪುಟ್ಟ ಪ್ರಯತ್ನ ನಿಮ್ಮ ವಾಣಿ ಕಡೆಯಿಂದ ಖಂಡಿತವಾಗ್ಲೂ ಆಗೇ ಆಗುತ್ತೆ ಸರ್. ಲೆಟರ್ ರೆಡಿ ಮಾಡಿಬಿಟ್ಟು ತಮಗೊಂದು ಡ್ರಾಫ್ಟ್ ಹಾಕ್ತೀನಿ ಇವಾಗಲೇ. ಇನ್ನು ಹತ್ತು ನಿಮಿಷದಲ್ಲಿ ನಿಮಗೆ ಲೆಟರ್ ಡ್ರಾಫ್ಟ್ ಕಳಿಸ್ಕೊಡ್ತೀನಿ ಸರ್.
ಖಂಡಿತ sir. ಯಪ್ಪ, thank you sir, thank you sir.
ಖಂಡಿತವಾಗ್ಲೂ ಮಾಡ್ತೀನಿ sir. Yes sir, ನೀವು ರಾತ್ರಿ ಹತ್ತೂವರೆಯಲ್ಲಿ ನೀವು ಕಾಲ್ ಮಾಡಿದ್ದೀರಾ, ಕ್ಷಮೆ ಇರಲಿ.
ನಮಸ್ತೆ ಸರ್.
ನಿಮ್ಗೆ ಏನಾದರೂ ಉದ್ದಟತನದಲ್ಲಿ ನಾನೇನಾದ್ರು ಪ್ರಾರಂಭದಲ್ಲಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ.
ಏ ಏ ಗುರುಗಳು, ಆ ಥರ ಏನು ಆ ಥರ ಏನಿಲ್ಲ ಸರ್. ಖಂಡಿತ ನಮ್ಮ ಆರಾಧ್ಯ ದೈವ ಗುರು ಪುಟ್ಟರಾಜ ಗವಾಯಿಗಳು ನಿಮಗೂ ಸಹಿತ ಇನ್ನೂ ಈ ಥರದ ಸಮಾಜಮುಖಿ ಕೆಲಸಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಜನರಿಗೆ ನಿಮ್ಮ ಸೇವೆ ತಲುಪಲಿ ಸರ್.
ಖಂಡಿತ ಖಂಡಿತ ಖಂಡಿತ. ಭಗವಂತ ನಿಮಗೆ ಆಯುರ ಆರೋಗ್ಯ ಆನಂದ ಎಲ್ಲವನ್ನೂ ಕೊಡಲಿ sir.
Thank you sir, thank you sir.
ಧನ್ಯವಾದಗಳು ಸರ್, ನಮಗೆ ನಿಮ್ಮ ವಾಣಿಗೆ ಕರೆ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.
ನಮಸ್ತೆ ಸರ್. ನಮ್ ನಮಸ್ತೆ ಸರ್.
ನಮಸ್ತೆ. ಆಮೇಲೆ ನಾವು ಈ ಕಾಲ್ನ ಪ್ರಸಾರ ಮಾಡ್ಬೋದಾ, ನಿಮ್ಮ ವಾಯ್ಸ್ ಕಾಲ್ನ?
ಸರ್, ಇದು ಸ್ಪಷ್ಟವಾಗಿ ಬಂದಿರಲಿಕ್ಕಿಲ್ಲ ಬಹುತೇಕ.
ಸಾಕು ಸರ್, ಇರಲಿ ಇರಲಿ ಇರಲಿ, ತೊಂದರೆ ಇಲ್ಲ. ತುಂಬ ಅದ್ಭುತವಾಗಿ ಮಾತಾಡಿದ್ದೀರಿ.
Thank you sir.
ನಿಮ್ಮ ತುಂಬ ಹೃದಯದ ಆಶೀರ್ವಾದ ಮತ್ತು ನಿಮ್ಮ ಒಂದು ಬೇಡಿಕೆ ಆದಷ್ಟು ಬೇಗ ಈಡೇರಲಿ, ಸರ್ಕಾರಕ್ಕೆ ಇದು ಮುಟ್ಲಿ, ಸರ್ಕಾರ ಕಣ್ ತೆಗೆದು ನಿಮ್ಮಂಥವ್ರಿಗೆ ನಿಮ್ಮ ಹಕ್ಕನ್ನು ಕೊಡಲಿ ಅಂತ ಈ ಒಂದು Voice ಮುಖಾಂತರ ನಾನು ಸಹ ಕೇಳ್ಕೊತೀನಿ sir.
ಖಂಡಿತ. Thank you sir. Yes sir, yes sir.
ತುಂಬ ಧನ್ಯವಾದಗಳು ಸರ್, ತುಂಬ ಧನ್ಯವಾದಗಳು ಮಾತಾಡಿದ್ದಕ್ಕೆ.
Thank you sir. ನಮಸ್ತೆ ಸರ್. ಶುಭರಾತ್ರಿ ಸರ್.
Nimma Vaani, ಇದು ಕನ್ನಡಿಗನ ಧ್ವನಿ.